ಆರೋಗವ ಏನು ಕಾಣಲ್ಲ. ಅಂಡೆ ಒಲೆ ಉರಿ ಹಾಕಿ. ಇದು ಶುಂಠಿ, ಇದು ದಾಳಿಂಬೆ ಗಿಡ.
Hi friends, welcome back to Binduvlog kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸಂಡೇ ವ್ಲಾಗ್. ಸ್ಯಾಟರ್ಡೇ ವ್ಲಾಗ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಸಂಡೇ ವ್ಲಾಗ್. ಮಲಗಿದ್ದು ಸ್ವಲ್ಪ ಲೇಟಾಗಿರೋದ್ರಿಂದ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಹಸ್ಬೆಂಡ್ ಇನ್ನೇನು ಬರೋದು ಬೇಡ, ನಾನು ಮತ್ತು ಅಪ್ಪ ಹೋಗಿ ಬರ್ತೀವಿ ಅಂತ ಟಿ ವಿ ಎಸ್ಸಲ್ಲಿ ಮದುವೆಗೆ ಹೊರಟರು. ಮದುವೆ ಇರೋದು ಪೂರ್ವಜ ಕಲ್ಯಾಣ ಮಂಟಪ ಮಾಗಡಿಲಿ. ಆರಾಮಾಗಿ ಅಪ್ಪ ಮಗ ಇಬ್ಬರು ಹೊರಟರು. ನಾನು ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದೆ, ಬಟ್ ತಿರ್ಗಾ ಅಲ್ಲಿವರೆಗೂ ಏನು ಹೋಗೋದು ಅಂತ ಹಾಗೆ ಸುಮ್ಮನಾದೆ.
ಈಗಂತೂ ಈ ದೃಷ್ಟಿ ಗೊಂಬೆಯ ಆಂಟಿ ಸಿಕ್ಕಾಪಟ್ಟೆ ಫೇಮಸ್ ಆಗಿಬಿಟ್ಟವ್ರೆ. ಇದಕ್ಕೆ ಎಡಿಟ್ ಬೇರೆ, ನಾಲಿಗೆ ಇರ್ದು ಇದಕ್ಕೆ ಎಡಿಟ್ ಬೇರೆ ಮಾಡಿಬಿಟ್ಟವ್ರೆ. ಮದುವೆಗೆ ಹೊರಟ್ರು, ನಾವು ಹೋಗೋಕ್ಕಾಗಲಿಲ್ಲ, ಹೋಗಲಿಲ್ಲ. ನನ್ನ ಕೇಳ್ತಾ ಇದೆಯಲ್ಲ ನೀನು, ಅಲ್ಲೇ ಕೇಳಿವಲ್ಲ. ನನ್ನ ಕೇಳ್ತಾಳೆ ಮದುವೆ ಕರೀಲಿಲ್ಲ ಹೊಟ್ಟೋದ್ರು ಅಂತ. ಅಯ್ಯೋ, ತೋರಿಸಿರೋದೇನೆ ತೋರ್ಸೋಕ್ಕೆ ಬೇಜಾರು. ಹಣ್ಣು ಮೆಣಸಿನ್ಕಾಯಿ, ಬದನೆಕಾಯಿ ಅಷ್ಟೇ, ಇನ್ನೇನಿಲ್ಲ. ಮೆಣಸಿನ್ಕಾಯಿ ಗ್ರೀನ್ ಕಲರ್ ಇದ್ದಿದ್ದು ಇವಾಗ ರೆಡ್ ಆಗಿದೆ ಅಷ್ಟೇ. ಅದನ್ನು ಕಿತ್ಕೊಂಬಂದು ಮಣ್ಣು ಕಟ್ಟಿ ಒಣಗಿಸಿ ಮಾಡ್ತಾರೆ. ಇದು ಮೆಣಸಿನ್ಕಾಯಿ ಗಿಡನೇನವ? ಅದು ಮೆಣಸಿನ್ಕಾಯಿನೇನಾ? ನೀವೇ ಹಾಕಿರೋದಾ? ಹಾಂ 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 ಇದು ಮಾರಕ್ಕೆ ಹಾಕಿರೋದು, ಇದು ಮಾರಕ್ಕೆ ಹಾಕಿರೋದು. ಇಷ್ಟು ಒಂದು ತುಂಡ ಅದಲ್ವಾ? ಇದು ಒಂದು ತುಂಡ. ಇದೆಲ್ಲ ಅಡಿಕೆ ಮರ, ಅದು ಪೂರ ಅಡಿಕೆ ಮರ, ನೋಡೋದಕ್ಕೆ ಚಂದ. ಇದು ಶುಂಠಿ, ಇದು ದಾಳಿಂಬೆ ಗಿಡ. ಎಲ್ಲ ಗಿಡನೂ ಅದೇ. ಇದು ಕುಂಬಳಕಾಯಿ ಗಿಡ. ಯಾವ ಗಿಡ ಇಲ್ಲ ಅಂತ ಕೇಳಿ ಊರಲ್ಲಿ ಎಲ್ಲ ಗಿಡನೂ ಅದೇ. ಮೆಣಸಿನ್ಕಾಯಿ ಸ್ವಲ್ಪ ಮನೆಗೆಲ್ಲ ಕಿತ್ಕೊಂಡು ಹೋಗ್ಬೇಕು. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ ಮೆಣಸಿನ್ಕಾಯಿ. Good morning friends, welcome back. This is Sunday morning. ಮದುವೆಗೆ ಹೋಗೋಣ ಮದುವೆ ಹೋಗೋಣ ಅಂದ್ಕೊಂಡೆ. ಬಿಸಿಲು, ನೇರು ಬಿಸಿಲು ನನಗೆ ಹೊಡಿತೆ. ಅವರಿಬ್ಬರು ಹೋದರು ಗೃಹಪ್ರವೇಶಕ್ಕೆ ಹೋಗೋಣ ಅಂತ. ಮತ್ತು ಅವನು ಇನ್ನೂ ಮಲಗಿದ್ನಲ್ಲ, ನಾನು ಎದ್ದು ಸ್ನಾನ ಮಾಡಿಸಿ ತಿರುಗಿ ತಗೊಂಡು ಬೇಜಾರು, ಸೀರೆ ತಂದಿದ್ದೆಲ್ಲ ವೇಸ್ಟ್ ಆಯ್ತಲ್ಲ ಅಂತ. ನಮ್ಮ ಮನೆಯವ್ರು ಹೇಳಿದ ಮಾತು ಕೇಳಲ್ಲ.
ಹೋಗ್ಲಿ ಬಿಡಿ, ನಾನು ಎಲ್ಲೂ ಹೋಗಲ್ಲ, ಮನೆಗೆ ಹೋಗ್ತೀನಿ ಅಂತೀನಿ, ಯಾವ ಗುರುಪ್ರವೇಶಕ್ಕೂ ಹೋಗಲ್ಲ. ನಾಳೆ ರಜೆ ಇದೆ, ಅವ್ರಿಗೇನಾದರೂ ಸೆಕೆಂಡ್ ಶಿಫ್ಟ್ ಇದ್ದಿದ್ದಿದ್ರೆ ನಾಳೆ ಮಾರ್ನಿಂಗೇ ಬಿಡ್ಬೋದಾಗಿತ್ತು. ಬಟ್ ಅವರಿಗೆ ರಜೆ ಇಲ್ಲ, ರಜೆ ಇಲ್ಲ ಅಂತೀನಿ, ಜನ್ರಲ್ ಶಿಫ್ಟು ಇಲ್ಲ ಅಂದಿದ್ರೆ ಆರಾಮಾಗಿ ನಾವು ಬೆಳಗ್ಗೆನೇ ಬಿಟ್ಟು, ನಾಳೆ ಬೆಳಗ್ಗೆ ಬಿಟ್ಟರು ಆರಾಮಾಗಿ ಹೋಗ್ಬೋದಾಗಿತ್ತು. ಶಿಫ್ಟೆಲ್ಲ ಇವಾಗ ಸ್ವಲ್ಪ ಚೇಂಜ್ ಮಾಡಲ್ಲ ಅಂತ ಹೇಳ್ತಾರೆ, ನೋಡೋಣ. ಹ್ಞೂ ಅಂದರೆ ಮಾರ್ನಿಂಗು, ಇಲ್ಲಾಂದರೆ ನಾನು ಕಾರಲ್ಲಿರ್ತೀನಿ, ಅವ್ರು ಗುರುಪ್ರವೇಶ ಮುಗಿಸ್ಕೊಂಡು ಹಂಗೆ ಹೋಗೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಬಾಳೆನಳ್ಳಿಗೆ ಬೇರೆ ಹೋಗಿ ಹೋಗಬೇಕು, ನೋಡೋಣ ಟೈಮ್ ಇದ್ದರೆ ಮತ್ತು ಅವ್ರು ಹೋಗೋಣ ಅಂದರೆ. ನಮ್ಮ ಮಾವನ ಮಗ ಮತ್ತು ನಮ್ಮ ಮಾವನ ಮಗಳು ಮಗಳು ಧನ್ವಿತಾ ಅಂತ ಮಾಲೆ ಹಾಕ್ಕೊಂಡಿದ್ದಾರೆ. ಅವ್ರು ಎಷ್ಟೊತ್ತಿಗೆ ಹೊರಡ್ತಾರೆ ಅಂತ ಗೊತ್ತಿಲ್ಲ, ಆದರೆ ಅಲ್ಲಿ ಹೋಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. Wait and see. ಹಾಗೆ ಫಂಕ್ಷನ್ಗೂ ಕರೆದ್ಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೊಂದು ಇಪ್ಪತ್ತು ದಿನ ಇದೆ ಕರೆಕ್ಟಾಗಿ, ಇವತ್ತಿಗೂ ಒಂದು ಇಪ್ಪತ್ತು ದಿನ ಇದೆ. ತಿರ್ಗಾ ಬರೋಕ್ಕಾಗಲ್ಲ, ಎಲ್ಲರಿಗೂ ಫೋನ್ ಮಾಡಿ ಹೇಳೋಣ ಅಂತ ಅಷ್ಟೇ. ಊರಿಗೆ ಹೋಗ್ತಿದ್ದೀವಲ್ಲ ಅಂತ ನೋಡುವ ಹೇಗಾಗುತ್ತೋ ಹಾಗೆ. ಗೆಡ್ಡೆಕೋಸು ಬಂದಿದೆ. ಹ್ಞೂ ಮರ್ತೋಗ್ಬಿಡ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಪುದೀನ ಕಿತ್ಕೊಂಡು ಹೋಗ್ಬೇಕು.
ಆಲ್ಮೋಸ್ಟ್ ಆಲ್ ಇಲ್ಲಿಗೆ ಬಂದರೆ ಸೇಮ್ ಟಿಫನ್ ವೇ, ಚೇಂಜಸ್ಸೇ ಇಲ್ಲ. ರೊಟ್ಟಿ, ಮೊಸರು, ಚಟ್ನಿ. ಮೊಸರು ಮಾತ್ರ ನಿಜ ತುಂಬ ಗಟ್ಟಿಗೆ ಬೆಣ್ಣೆ ಬೆಣ್ಣೆ ಥರ ಕಾಣಿಸುತ್ತೆ, ನೀವು ನೋಡ್ತಿರ್ಬೋದು. ಕಾಂಬಿನೇಷನ್ ಚೆನ್ನಾಗಿರುತ್ತೆ ಎರಡು ಮಿಕ್ಸ್ ಮಾಡಿಕೊಂಡು. ಬಟ್ ನಂಗೆ ಅಷ್ಟು ಇಷ್ಟ ಆಗಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಒಂದು ಅದ್ರ ಸತಿ ಒಂದು ಇದ್ರ ಸರಿ ಆ ರೀತಿ ತಿಂತೀನಿ. ಹ್ಞೂ ಏಯ್
ಅಮ್ಮ ಅಲ್ಲಡೆ ಗಿಂಚ್ತಾವ್ನೆ.
ಚಿನ್ನಿ, ಏನು ಮಾಡ್ತಾ ಇದ್ದೀರಾ?
ಎಲ್ಲ ಮದುವೆಗೆ ಹೋಗಿದ್ರಿಂದ, ಅಂದರೆ ಪಕ್ಕದಲ್ಲೇ ಎಲ್ಲ ಅಜ್ಜಿ ಒಬ್ಬರನ್ನೇ ಬಿಟ್ಟು ಹೋಗಿದ್ರು ಅವ್ರ ಮನೇಲಿ. ಅದಕ್ಕೋಸ್ಕರ ಅವ್ವ ಅವ್ರಿಗೆ ಟಿಫನ್ ತೊಗೊಂಡೋಗಿ ಕೊಡ್ತಾಯಿದ್ರು, ರೊಟ್ಟಿ ಮತ್ತು ಚಟ್ನಿ. ಊರಲ್ಲಿ ಹಾಗೇ ಒಬ್ಬರಿಲ್ಲ ಅಂದರೆ ಒಬ್ಬರು ಮಾಡ್ತಾರೆ, ಒಬ್ಬರಿಲ್ಲ ಅಂದರೆ ಒಬ್ಬರು ಮಾಡ್ತಾರೆ. ಬೆಂಗಳೂರಲ್ಲಿ ಹಾಗಲ್ಲ. ಅವರು ರೊಟ್ಟಿ ಕೊಟ್ಬಿಟ್ಟು ಬರ್ತೀನಿ ಕಣವ ಅಂತ ಹೋದರು. ಅವಳು ನನ್ನ ಮಗಳು ಹಸಿ ಎಮ್ಮೆ ಕರಿಗೆ ಅದೊಂದೇ ಒಂದು ಕಡ್ಡಿ ಇಟ್ಕೊಂಡು ತಿನ್ನು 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 ಅಂತ ಬಲವಂತ ಮಾಡ್ತಾಳೆ. ತುಂಬ ಊರಿಗೆ ಅಡ್ಜಸ್ಟ್ ಆಗ್ತಾಳೆ. ಊರು ಅಂದರೆ ಸಾಕು ಬರ್ತೀನಿ ಅಂತ ಕ್ಷಣ ಮಾತ್ರದಲ್ಲೇ ನಿಂತ್ಕೊಂಡ್ಬಿಡ್ತಾಳೆ. ಊರಿಗೆ ಬರಲ್ಲ ಅಂದಿದ್ದ ಕಾಲನೇ ಇಲ್ಲ. ಅವನು ಇಟ್ಕೊಂಡು ಹಂಗೆ ಆಟಾಡಿಸ್ತಾ ಇದ್ಲು, ನಗ್ತಾ ಇಲ್ಲ, ಹಂಗೆ ಅವ್ನು ಜೋಗಲಲ್ಲೇ ಆಡ್ತಾನೆ ಅಂತ. ಸಿಕ್ಕಾಪಟ್ಟೆ ತೀಟೆ, ಅವಳ ಥರ ಸೈಲೆಂಟ್ ಅಲ್ವೇ ಅಲ್ಲ ಇವನು.
ಕುಂಡಮರ ತಂಗಿ ಮಗಂದು ದಾಸನ್ಪುರದ್ದು. ಹಾಂ, ಅಲ್ಲಿಗೋಗವ್ರೆ.
ಬ್ಯಾಡ್ರಲ್ಲಿ ಹೆಣ್ಣು.
ಏನು ಇವತ್ತಮ್ಮ? ನಿನ್ನೆ.
ಅದು ಬೇರೆ ಹಂಗಾರೆ, ಅದು ಬೇರೆ.
ಹಾಂ
ಓ, ಇವರು ಬೆಸ್ಸಾಮಿಯರು.
ಹಾಂ, ಧನಂಜಯ ಅವ್ರ ಮನೆಯವ್ರದ್ದು.
ಹಾಂ, ಗುಂಡಮ್ಮ ಅಂದ್ರೆ ಇವಳು ಕಮಲನ.
ಹಾಂ, ನಿನ್ನೆ ಮಳೆ ಬಂದ್ಬಿಡ್ತಲ್ಲ, ಹಂಗೆ ಇಲ್ಲೂ ಕತೆಗೆ ಹೋಗ್ಬೇಕಾಯ್ತು, ಊಟಕ್ಕೆ ಕೇಳಿತ್ತು ಫೋ ಆ ಪ್ರಸಾದವ್ರ ಮನೇಲಿ.
ಹಾಂ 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 ಹಾಂ, ರಂಗನಾಂಜನರ ಮನೇಲಿ, ಪ್ರಸಾದರ ಮನೆಗ.
ಹಾಂ, ಅದಕ್ಕೆ ಹಂಗೋಗಿ ಇವತ್ತು ಬೆಳಗ್ಗೆ ಮದುವೆಗೆ ಹೋದರು.
ಮದುವೆಗೆ ಹೋಯ್ತಾ?
ಹಾಂ, ಮದುವೆಗೆ ಹೋದ್ರು.
ಭಾನುವಾರ ಮದುವೆ, ಶನಿವಾರ ಚಪ್ರನ. ಹಾಂ, ಓ ಹಾಂ, ನಮಗೂ ಈ ಸಾಮಾರ ಇಲ್ಲ, ಇನ್ನು ಬರೋ ಸಾಮಾರ ಒಂದು ಮದುವೆ ಭಾನುವಾರ ಸೋಮವಾರ ಸಿಕ್ಕದೆ ಮಗ.
ಹಾಂ, ನಿನ್ನೆ ಚಪ್ರ, ಇವತ್ತು ಧಾರೆ. ಹಾಂ
ಓ, ಇನ್ನ ಕಡೆ ಕಾರ್ತಿಕ್ ಆಗೋಯ್ತವಲ್ಲವ ಇನ್ನ.
ಹಾಂ, ಇನ್ನೊಂದು ಹದಿನೈದು ದಿವಸ ಏನೋ ಅದೇ ಅಷ್ಟೇ.
ಹಾಂ, ಆಮೇಲೆ ಇಲ್ವಲ್ಲ ಬಾ.
ಹಾಂ, ಆಮೇಲೆ ಇಲ್ಲ, ಆಮೇಲೆ ಧನುರ್ಮಾಸ ಸ್ಟಾರ್ಟ್ ಆಯ್ತದಾ?
ಹಾಂ,
ಹಾಂ,
ಈ ತಿಂಗಳು ಮದುವೆ ಆಗೋಯ್ತದೆ.
ಹ್ಞೂ.
ಊರ ಕಡೆನೇ ಹಾಗೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಯಾವಾಗ ಬಂದ್ರಿ, ಏನು, ಯಾರು ಮದುವೆ, ನಾವು ಹೋಗಬೇಕು ಅಂತ. ಊರ ಜನನೇ ಹಾಗೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ವೀಡಿಯೋಸ್ಗಳು ಮಾಡೋದಕ್ಕೆ. ನಾನು ವೀಡಿಯೋಸ್ಗಳು ಕರೆಕ್ಟಾಗಿ ಮಾಡ್ತಿಲ್ವಾ ಅನ್ನೋದೇ ನಂಗೆ ಡೌಟ್ ಆಗೋಗಿದೆ. ವ್ಯೂಸೇ ಸರಿಯಾಗಿ ಆಗ್ತಿಲ್ಲ, ಏನು ತಪ್ಪು ಮಾಡ್ತಿದ್ದೀನಿ ಅಂತಲೂ ನಂಗೆ ಅರ್ಥ ಆಗ್ತಾಯಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರೋರಾದರೂ ವಾಚ್ ಮಾಡಿ. ಏನಾದರೂ ತಪ್ಪಿದರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಈ ರೀತಿ ತಪ್ಪಿದೆ ಬಿಂದು, ಸರಿ ಮಾಡ್ಕೊಳ್ಳಿ ಅಂತ. ನಿಜವಾಗ್ಲೂ ಸರಿ ಮಾಡ್ಕೊತೀನಿ. ಅಟ್ಲೀಸ್ಟ್ ಇಪ್ಪತ್ತು ಮೂವತ್ತು ಜನ ನೋಡ್ತೀರಾ ಅಂತನಾದರೂ ನಾನು ಅವರಿಗೆ ಡಿಸಪಾಯಿಂಟ್ ಆಗಬಾರ್ದು ಅಂತ ವೀಡಿಯೋಸ್ ಮಾಡ್ತಿದ್ದೀನಿ. ನನ್ನ ಖುಷಿಗೋಸ್ಕರ ನಾನು ವೀಡಿಯೋಸ್ ಮಾಡ್ತಿದ್ದೀನಿ. ಸ್ನಾನ ಎಲ್ಲ ಮಾಡಿಕೊಂಡಿದ್ದು ಆಯಿತು. ಅಂಡೆ ಒಲೆ ಗುರಿ ಆಲ್ಮೋಸ್ಟ್ ಅಲ್ಲಿ ಹಳ್ಳಿ ಕಡೆ ಬಚ್ಚಲು ಮನೆ ಹೀಗೆ ಇರುತ್ತೆ, ನಿಮಗೆ ಗೊತ್ತಿರುತ್ತೆ. ನನ್ನ ಮಗಳದ್ದು ಮಾತ್ರ ಸ್ನಾನ ಆಯಿತು, ನಮ್ಮಿಬ್ರದ್ದು ಇನ್ನೂ ಸ್ನಾನ ಆಗಿಲ್ಲ. ಅವ್ನು ಮಾಡಿ ಅವ್ನಿಗೆ ಈಜ್ಕೊಂಡು ಆಟ ಆಡ್ತಾ ಇದ್ದಾನೆ.
ಅಂದರೆ ಅವ್ನಿಗೇನು ಗೊತ್ತಾ, ಬೆಳಕಿರಬೇಕು, ಜನ ಇರಬೇಕು, ಮಾತಾಡ್ಕೊಂಡು ಮಾಡ್ತಿರ್ಬೇಕು. ಏನೋ ನೋಡ್ತಾ ಅವನೇ. ಏನು ನೋಡ್ತಾ ಇದೆಯಾ ಗುಡ್ಡಿ? ಏನು ನೋಡ್ತಾ? ಹಾಯ್ ಮಾಡಿಬಿಡು ಗುಡ್ಡಿ. ಹಾಯ್ ಹಾಯ್. ಅಮ್ಮನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್. ಈ ರಿಯಲಿ ನಿಜವಾಗ್ಲೂ ನಾ ಅವ್ನಿಗೇನು ಮಾತಾಡೋಕೆ ಬರುತ್ತಾ? ಈಗ ವರ್ಷ ಅಮ್ಮ ಅಮ್ಮ ಮಾತಾಡೋಕೆ ಬರಲ್ವಾ ಅಂತ ಹೊಡಿತಾವನೆ. ನಾನು ಸುಮ್ಮನೆ ಹಾಯ್ ಅನ್ನು ಅಂದರು ನಿಜವಾಗ್ಲೂ he says hi ಅಂತ. I cute smile, ಅವನ ಆಟ ಅವನ ಪಾಠ ಎಲ್ಲ. ಇನ್ನೊಂದು ವರ್ಷ ಆಮೇಲೆ ದೊಡ್ಡವನಾಗ್ಬಿಡ್ತಾನೆ. ಓ, ಆಲ್ರೆಡಿ ರೆಡಿ. ಇನ್ನೂ ಒಂದು ನಿಮಿಷ ಆಗಿಲ್ಲ. ಕ್ರೀಮ್ ಹಾಕ್ದಾ?
ಇಲ್ಲ.
ಕ್ರೀಮ್ ಹಾಕಿಲ್ಲ, ಪೌಡ್ರ್.
ನಾನು ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಅವನಿಗೂ ಸ್ನಾನ ಎಲ್ಲ ಮಾಡಿಸಿ ಈಗ ಗುರುಪ್ರವೇಶಕ್ಕೆ ಹೋಗೋಣ ಅಂತ ರೆಡಿ ಆದೆ. ಬರಲ್ಲ ಅಂತ ಹೇಳ್ತಿದ್ದೆ, ಓ ಬಾ ನಿಂದೆಲ್ಲ ಆಟ ಇದ್ದಿದ್ದೆ ಅಂತ ಹೇಳಿದ್ರು. ಸುಮ್ಮನೆ ಯಾಕೆ ಬೇಜಾರು ಮಾಡೋದು ಅಂತ ನಾನು ರೆಡಿಯಾಗಿ ಈಗ ಸಾರ್ಮನಹಳ್ಳಿಗೆ ಬಂದ್ವಿ. ಅಂದರೆ ದೇವ್ರ ಕಾರ್ಯ ಮಾಡೋದಿತ್ತು ಅಂತ ಹೇಳಿದ್ನಲ್ಲ, ಅವ್ರಿಗೆ ಜೋಗಪ್ಪಂಗೆ ಒಪ್ಪಿಸ್ಬೇಕಿತ್ತು ನಾವು. ಅದಕ್ಕೆ ಕೇಳಿಕೊಂಡು ಹೇಗೆ ಹೇಗೆ ಮಾಡೋದು ಅಂತ ಕೇಳ್ಕೊಂಡು ಹೋಗೋಣ ಅಂತ ಹಾಗೆ ಬಂದ್ವಿ. ಅಮ್ಮನೂ ಕೂಡ ಇಲ್ಲೇ ಇದ್ದರು, ಏಕೆ ನೆನ್ನೆ ಕತೆ ಮಾಡಿಸಿರೋದ್ರಿಂದ ಇಲ್ಲೇ ಉಳ್ಕೊಂಡು ಸೋಮವಾರನೋ ಮಂಗಳವಾರನೋ ಬರ್ತೀನಿ ಅಂತ ಹೇಳಿದರು. ಅವ್ರ ಖುಷಿ ಪಾಪ, ಅವ್ರು ಯಾವಾಗ ಎಲ್ಲಿ ಬೇಕಾದರೂ ಇದು ಬರಲಿ, ಯಾಕಂದರೆ ಅವ್ರು ಖುಷಿ ಖುಷಿಯಿಂದ ಇರಬೇಕು ಅಷ್ಟೇ, ಇನ್ನೇನಿಲ್ಲ. ಹಾಗೆ ಆಂಟಿನ ಏನೇನು ಬೇಕು ಅಂತ ಅಂದರೆ ನಮ್ಮ ಸಂಬಂಧನೇ ಆಗಬೇಕು. ನಮ್ಮ ಅಮ್ಮನ ಸೋದ್ರ ಮಾವನ ಮಗನ ಹೆಂಡತಿಯವರು. ಭಾನುವಾರ ಭೈರವಂದು ದೇವ್ರ ವಾರ ಭಾನುವಾರನೇ ಆಗಿರೋದ್ರಿಂದ ಇಲ್ಲಿ ಇವರು ದೇವ್ರು ಮಾಡ್ತಾರೆ. ಅಂದರೆ ಇವರು ಹಿರಿ ಮಗನ ಜೋಗಪ್ಪನ ಬಿಟ್ಟಿದ್ದಾರೆ. ಅಂದರೆ ಎಷ್ಟೊತ್ತಾದರೂ ಅವನೇ ಬಂದು ಪೂಜೆ ಮಾಡಿ ಅಲ್ಲಿ ದೇವರು ಇರುತ್ತೆ ತ್ರಿಶೂಲ ಅವೆಲ್ಲ, ಅದನ್ನೆಲ್ಲ ಅವನೇ ತೊಳೆದು ಆಂಟಿ ರೆಡಿ ಮಾಡಿಕೊಟ್ಟಿರ್ತಾರೆ, ಫೋಟೋ ಎಲ್ಲ ಒರೆಸಿ ದೀಪಕ್ಕೆಲ್ಲ ರೆಡಿ ಮಾಡಿಕೊಟ್ಟು. ಬಟ್ ಅವನೇ ಬಂದು ದೀಪ ಹಚ್ಚಿ ದೇವ್ರು ಮಾಡೋವರೆಗೂ ಅವನು ಹಸ್ಕೊಂಡೇ ಇರಬೇಕು, ಏನು ತಿನ್ನೋ ಹಾಗಿಲ್ಲ ಅನ್ನೋದು ಇದೆ ಜೋಗಪ್ಪನ ಬಿಟ್ಟ ಮೇಲೆ. ಅವನಿಗೂ ಹೇಳಿದ್ವಿ ಏನೇನು ಮಾಡ್ಕೋಬೇಕು ಅಂತ ಹೇಳೋದಕ್ಕೆ ಆಂಟಿ ಹಿಂಗೆ ಹಿಂಗೆ ಅಂದರು. ಯಾಕಂದರೆ ನನಗೂ ಹೊಸದು ಶಾಸ್ತ್ರಬದ್ಧವಾಗಿ ಮಾಡೋದು ನನಗೆ ತುಂಬಾ ಇಷ್ಟ ಆಗುತ್ತೆ, ಮತ್ತು ಏನೇನು ಮಾಡಬೇಕು ಅನ್ನೋದನ್ನು ಕರೆಕ್ಟಾಗಿ ತಿಳ್ಕೊಳ್ಳೋದು ನನ್ನ ಮೆಂಟ್ಯಾಲಿಟಿ. ಎಲ್ಲನೂ ತಿಳ್ಕೊಂಡು ಆಂಟಿ ಹತ್ರ ಫೋನ್ ಮಾ ಫೋನ್ ಮಾಡ್ತೀನಿ ಅಂತ ಕೇಳಿಕೊಂಡು ಅಲ್ಲಿಂದ ಡೈರೆಕ್ಟು ಇನ್ನೇನು ಎರಡೂವರೆ ಆಗ್ತಾ ಬಂತು, ಎಲ್ಲ ಎತ್ತಾಕ್ಬಿಡ್ತಾರೆ ಗುರುಪ್ರವೇಶಕ್ಕೆ, ಲೇಟ್ ಆಗಿಬಿಡುತ್ತೆ ಅಂತ ಬಂದ್ವಿ. ಊರ ಕಡೆ ಹೋದರೆ ಇಷ್ಟೇ ಅಷ್ಟೇ ಅಂತ ಟೈಮಿಂಗ್ಸ್ ಕೊಡೋಕ್ಕೆ ಆಗಲ್ಲ, ಸ್ವಲ್ಪ ಏನು ಮಾಡೋಕ್ಕಾಗಲ್ಲ, ಮಾತಾಡ್ತಿದ್ರೆ ಮಾತಾಡ್ತಾನೆ ನಿಂತ್ಕೊಂಬಿಟ್ಟಿರ್ತೀವಿ. ಇದು ಮಾಗಡಿ ಕಲ್ಯಾ ಗೇಟ್ ಹತ್ರ ಗುರುಪ್ರವೇಶ ಇದ್ದಿದ್ದು. ಅಂದರೆ ನಮ್ಮ ಮನೆಯವರವರ ಫ್ರೆಂಡ್ ಅವರ ತಂಗಿ ಮನೆ ಗುರುಪ್ರವೇಶ. ತುಂಬಾ ಚೆನ್ನಾಗಿತ್ತು. ಮಾಗಡಿಲಿ ಕಟ್ಟಿರೋದು ಮನೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಗೋಯ್ತು. ಇಂಟೀರಿಯಲ್ಸ್ ಇರ್ಬೋದು, ಮತ್ತು ಕಸ್ಟಮೈಸ್ ಇರ್ಬೋದು, ಮತ್ತು ವಾರ್ಡ್ರೋಬ್ಸ್ಗಳಿರ್ಬೋದು. ಅವರ ಅವ್ರ ಮಾವನೇ ಅಂತೆ ವಾರ್ಡ್ರೋಬ್ಸ್ ಎಲ್ಲ ಮಾಡಿರೋವಂಥದ್ದು. ನನಗಂತೂ ತುಂಬಾ ಇಷ್ಟ ಆಯಿತು ಮನೆ. ನಾನು ಕಂಪ್ಲೀಟ್ಲಿ ಫಿದಾ ಅಂತಲೇ ಹೇಳ್ಬೋದು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಮನೆ. ಟೆನ್ ಔಟ್ ಆಫ್ ಟೆನ್ ಕೊಡ್ಬೋದು. ಊಟನೂ ಮುಗಿಸ್ಕೊಂಡು ಅರ್ಶಿನ ಕುಂಕುಮನ ತಗೊಂಡು ಮಾಮೂಲಿ ಎಲ್ಲ ಮಾಡಿಸಿದ್ರು. ಗೋಬಿ, ಅನ್ನ ಸಾಂಬಾರು, ಪಲಾವು, ಸೈಡ್ ಹಳ್ಸಿಂದು ಹಳ್ಸಿನ ಹಣ್ಣಿಂದು ಏನೋ ಬರುತ್ತಲ್ಲ ಅದನ್ನೆಲ್ಲ ಮಾಡಿಸಿದ್ರು. ಊಟನೂ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿಯೂ ಕೂಡ ಮಾತಾಡಿಸಿದ್ರು. I hope so friends, ನಿಮಗೆ ಭಾನುವಾರದ ಕಂಪ್ಲೀಟ್ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಲೇಟ್ ಆಗಿರಬಹುದು ಅಪ್ಲೋಡ್ ಮಾಡೋದಕ್ಕೆ, ಯಾಕಂದರೆ ಇಲ್ಲಿ ಮನೆ ಕಟ್ತಿದ್ದಾರೆ ನಮ್ಮ ಮನೆ ಹತ್ರ, ಸ್ವಲ್ಪ ವಾಯ್ಸ್ ಓವರ್ ಕೊಡೋದು ಲೇಟ್ ಆಯಿತು, ಮತ್ತು ಮನಸ್ಸಿಗೆ ಸ್ವಲ್ಪ ಬೇಜಾರಾಯಿತು ಕೂಡ, ವ್ಯೂಸ್ ಹೋಗ್ತಿಲ್ಲ ಅನ್ನೋ ಕಾರಣಕ್ಕೆ. ಪ್ರಯತ್ನ ಬಿಡಬಾರ್ದು ಅಂತ ಅಪ್ಲೋಡ್ ಮಾಡಿದ್ದೀನಿ. I hope so. Like, share, comment ಮಾಡೋದನ್ನು ಮರಿಬೇಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. See the next vlog. Love you all. Take care. Bye.